ಓಂ ನಮಃ ಶಿವಾಯ. ಆಧ್ಯಾತ್ಮಿಕ ಉನ್ನತಿಗೆ ಜ್ಞಾನ ಮತ್ತು ವಿಜ್ಞಾನದ ಅವಶ್ಯಕತೆ, ಅನುಭವಾತ್ಮಕ ಜ್ಞಾನದ ಜೊತೆ ಅನುಭವ, ಜೊತೆಯಲ್ಲಿ ಭಗವಂತನ ಚಿಂತನೆ, ಪರಾವಿದ್ಯೆಯ ಅರಿವು, ಹಾಗೆ ಆ ಅಕ್ಷರದ ಬಗ್ಗೆ ಅರಿವು ಇದ್ದರೆ ಎಲ್ಲವನ್ನು ಅರಿತಂತಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳುತ್ತಾ ಕೃಷ್ಣ ಜ್ಞಾನವನ್ನು ವಿಸ್ತಾರವಾಗಿ ಹೇಳುತ್ತಾ ಇದನ್ನು ವಿಜ್ಞಾನ ಸಹಿತಂ ಎಂದು ವಿಶ್ಲೇಷಣೆಯನ್ನು ಮಾಡುತ್ತಾನೆ. ಅಂದರೆ ಅನುಭವಾತ್ಮಕವಾದ ಜ್ಞಾನ ಅಂತ. ಈ ಜ್ಞಾನವನ್ನೇ ಬುದ್ಧ ಬೋಧಿ ಎಂದು ಕರೆಯುತ್ತಾನೆ. ಜ್ಞಾನಗಳಲ್ಲಿ ಮತ್ತೆ ಎರಡು ವಿಧಗಳಿವೆ. ಒಂದು ವಿಚಾರಪರವಾದದ್ದು ಮತ್ತು ಒಂದು ವೈಯಕ್ತಿಕ ಆಸೆ. ಮೂಲಭೂತ ಅನುಭವಾತ್ಮಕ ಜ್ಞಾನವು ಮೊದಲು ವಿಚಾರದ ಮೂಲಕ ವಿಕೃತಗೊಂಡರೆ ಅನಂತರ ಆಸೆ ಆಕಾಂಕ್ಷೆಗಳ ಮೂಲಕ ಮತ್ತಷ್ಟು ವಿಕೃತಗೊಳ್ಳುತ್ತದೆ. ಆದ್ದರಿಂದ ನಮ್ಮ ಆಸೆ ಆಕಾಂಕ್ಷೆಗಳಿಂದ ದೂರವಾದಾಗ ನಮ್ಮ ವಿಚಾರವನ್ನೂ ಕೂಡ ಮೀರಿ ಹೋಗಬೇಕು ಎಂಬುದನ್ನು ಕೃಷ್ಣ ಹೇಳ್ತಾನೆ. ಸವಿಜ್ಞಾನ ಅಂದರೆ ಮೆದುಳಿನ ಹಂತವನ್ನು ಮೀರಿ ಹೋಗುವ ಅನುಭವಾತ್ಮಕ ಜ್ಞಾನ ಅಂತ. ನಮ್ಮ ನರವಿಜ್ಞಾನಿಗಳು ಹೇಳುವ ರೀತಿಯಲ್ಲಿ ಮೆದುಳು ಬೆಳೆದಂತೆಲ್ಲ ನಮ್ಮ ಸತ್ಯದ ಕಲ್ಪನೆಯೂ ಕೂಡ ಉನ್ನತಿ ಆಗ್ತಾ ಬರುತ್ತೆ. ತುಂಬ ಹಿಂದುಳಿದ ಜನರಲ್ಲಿ ಭಾವೋದ್ವೇಗಗಳಿಗೆ ಸಂಬಂಧಿಸಿದ ಮೆದುಳಿನ ಕೇಂದ್ರವು ತುಂಬ ಪ್ರಬಲವಾಗಿರುತ್ತದೆ. ಅವರಲ್ಲಿ ವಿಚಾರಕ್ಕೆ ಸಂಬಂಧಿಸಿದ ಮೆದುಳಿನ ಭಾಗವು ಇನ್ನೂ ಬಾಲ್ಯಾವಸ್ಥೆಯಲ್ಲಿರುತ್ತದೆ. ಆದ್ದರಿಂದ ಅವರು ವಿವಿಧ ಭಾವೋದ್ವೇಗಗಳಿಂದ ಕೂಡಿದ ಭಯವನ್ನು ಹುಟ್ಟಿಸುವ ಸರ್ವಾಧಿಕಾರಿಯಾದ ದೇವರ ಕಲ್ಪನೆಯನ್ನು ಹೊಂದಿರುತ್ತಾರೆ. ಸಂಸ್ಕೃತಿ ಬೆಳೆದಂತೆಲ್ಲ ಮೆದುಳು ಬೆಳೆಯುತ್ತಾ ಹೋಗುತ್ತೆ. ಆಗ ದಯಾಮಯನಾದ ದೇವರ ಕಲ್ಪನೆ ಪ್ರಚಾರಕ್ಕೆ ಬರುತ್ತದೆ. ವೈಚಾರಿಕ ಮೆದುಳು ಹೆಚ್ಚು ಹೆಚ್ಚು ಬೆಳೆದಂತೆಲ್ಲ ದೇವರ ಬಗೆಗಿನ ಕಲ್ಪನೆ ಇನ್ನೂ ಸೂಕ್ಷ್ಮವಾಗುತ್ತಾ ಸರ್ವಾತೀತವಾದ ಸರ್ವಾತ್ಮವಾದ ನಿರ್ಗುಣ ನಿರಾಕಾರ ಸತ್ಯದ ಅತ್ಯಂತಿಕ ಹಂತವನ್ನು ಮುಟ್ಟುತ್ತದೆ. ಇದು ಮೆದುಳಿನ ಹಂತವನ್ನು ಮೀರಿ ಹೋಗುವ ಆಧ್ಯಾತ್ಮಿಕ ವಿಜ್ಞಾನ. ಈ ವಿಜ್ಞಾನವನ್ನೇ ಸವಿಜ್ಞಾನ ಅಂತ ನಾವು ತಿಳ್ಕೊಬೋದು. ಈ ಸವಿಜ್ಞಾನ ಹೆಚ್ಚಾದಂತೆಲ್ಲ ಆ ಪರಮ ಚಿಂತನೆ ಕೂಡ ಹೆಚ್ಚಾಗತ್ತೆ. ಆಧ್ಯಾತ್ಮಿಕ ಉನ್ನತಿ ಕೂಡ ಉನ್ನತ ಮಟ್ಟಕ್ಕೆ ಹೋಗುತ್ತಾ ನಾವು ಯಶಸ್ಸನ್ನು ಕಾಣಲು ಸಾಧ್ಯವಾಗುತ್ತದೆ. ಓಂ ನಮಃ ಶಿವಾಯ.